ಹಾಯ್ ಫ್ರೆಂಡ್ಸ್, ಸ್ವಾಗತ ನಿಮಗೆಲ್ಲರಿಗೂ. ಇವತ್ತು ರಥಸಪ್ತಮಿ ಹಬ್ಬದ್ದು ವಿಡಿಯೋ ಹಾಕಿ ನೋಡ್ರಿ ಎಲ್ಲರೂ. ಇದು ರಂಗೋಲಿ ತೆಗೆದು ಸಣ್ಣದೊಂದು ಒಲಿ ಮೇಲೆ ಕೆಂಡ ಹಾಕಿ ಅದನ್ನು ಉರಿ ಮಾಡಿದ್ದು, ಹಾಲು ಉಕ್ಕಿಸ್ತಾ ಇದ್ದೀವಿ ನೋಡಿ. ಇದು ಈ ಥರ ಹಚ್ಕೊಂಡು ಅದನ್ನು ಒಂದು ಗಿಂಡಿ ಒಳಗೆ ಸಣ್ಣದೊಂದು ಇದ್ರೊಳಗೆ ಹಾಲು ಹಾಕಿ ಅದನ್ನು ಉರಿ ಒಳಗೆ ಉಕ್ಕಬೇಕು ಹಾಲು ಅದನ್ನು. ಆ ಥರ ನೋಡಿ ಉಕ್ತಾ ಇದೆಯಲ್ಲ, ಇದನ್ನು ಈ ಥರ ಹಾಲು ಉಕ್ಕಿಸಿ ಪೂಜೆ ಮಾಡಿರ್ತೇವೆ ನಾವು. ಮೊದಲಿಗೆ ಅದನ್ನೆಲ್ಲನೂ ಒಲೆ ಪೂಜೆ ಮಾಡಿ ಅದಕ್ಕೆಲ್ಲ ಅರಿಶಿನ, ಕುಂಕುಮ, ಗಂಧ, ಹೂವು, ಗೆಜ್ಜೆ ವಸ್ತ್ರ ಏರಿಸಿ ಪೂಜೆ ಮಾಡಿ ಹಚ್ಚಿ ಆಮೇಲೆ ಅದು ಮಾಡಿರ್ತೀವಿ. ಅದು ಮುಗೀತು. ಆಮೇಲೆ ಅದನ್ನೆಲ್ಲ ಹಾಲು ಉಕ್ಸಿಸಾದ್ಮೇಲೆ ಈಶ್ವರನ ಪೂಜೆ, ನಮ್ಮ ಮನೆ ದೇವ್ರ ಪೂಜೆ ನೋಡಿರಿ ಈ ಥರ ಮಾಡಿತ್ತು. ಬೆಳಿಗ್ಗೆ ಎಲ್ಲನೂ ಬೇಗ ಮಾಡಿತ್ತು ಮನೆ ದೇವರ ಪೂಜೆನ. ಇಲ್ಲೆಲ್ಲ ಇದೆ ನೋಡಿ ನಾವು ಮಾಡಿದ್ದು. ಅಂದರೆ ಈಶ್ವರನ ದಿನಾನು ನಿತ್ಯ ಈಶ್ವರಂದು ಹುತ್ತದ ಮಣ್ಣಿಂದ ಈಶ್ವರನ ಮಾಡ್ತೇನಲ್ಲ, ಅದನ್ನು ಮಾಡಿ ಮನೆಯೊಳಗೆ ಮಾಡಿತ್ತು. ಗಂಧದಲ್ಲೇ ಸೂರ್ಯನ ಬರೆದು, ಅಂದ್ರೆ ಸೂರ್ಯ ರಥ ಇರ್ತಾನಲ್ಲ, ಅದು ಮಾಡಿದ್ದು ಪೂಜೆ ಮಾಡಿದ್ವಿ. ಇದೆಲ್ಲ ಹೊರಗಡೆ ನೋಡಿರಿ. ಆಮೇಲೆ ಸಾಯಂಕಾಲ ನಮ್ಮ ತಮ್ಮನ ಮನೇಲಿ ಇವತ್ತು ಸಜ್ಜಿಗೆ ಮುಹೂರ್ತ ಮಾಡಿದ್ರು. ಮುನ್ ಮುಂಜ್ವಿದು ನಮ್ಮ ತಮ್ಮನ ಮಗನ ಮುಂಜ್ವಿ ಇದೆ, ಅದಕ್ಕೆ ಸಜ್ಜಿಗೆ ಮುಹೂರ್ತ ಮಾಡಿದರು. ಐದು ಥರದ್ದು ನಾವು ಪ ಇದನ್ನು ಗೌಲಿ, ಪರಡಿ ಅವನ್ನೆಲ್ಲ ಮಾಡಿರ್ತೀವಿ. ಮಾ ನಾನು, ನಮ್ಮ ತಮ್ಮನ ಹೆಂಡ್ತಿ, ನಮ್ಮಮ್ಮ ಇಷ್ಟರು ಮಾಡ್ಲಿಕತ್ತೀವಿ ನೋಡಿರಿ. ಐದು ಐದು ಥರದ ದಿನಸ ಮಾಡಿರ್ತೀವಿ. ಅಂದ್ರೆ ಕ ಗೌಲಿ ಹಿಟ್ಟಿನಿಂದ ಮಾಡಿರ್ತೀವಿ ನೋಡಿರಿ ಇವನ್ನ. ಗೌಲಿ ಮಾಡಿರ್ತೀವಿ, ಪರಡಿ, ಚಿಗರಿ ಕೊಂಬು, ಉಗುರತ್ತು, ಸೌತಿ ಬೀಜ ಅಂತಂದು ಇಲ್ಲೇವ ನೋಡ್ರಿ. ಇವು ಒಂದೊಂದು ಥರದ್ದು ಇವೆಲ್ಲ ಮಾಡ್ಲಿಕತ್ತೀವಿ ನೋಡ್ರಿ ಇವನ್ನ. ಇವನ್ನ ದೇವ್ರು ಹುಟ್ಟಿದ ದಿವಸ ಇದನ್ನು ಪಾಯಸ ಮಾಡಿರ್ತೀವಿ ನಾವು ಮುಂಜ್ವಿ ದಿವಸ. ಅಲ್ಲೆಲ್ಲ ಪಾಯಸ ಮಾಡಿ ಹಾಕಿರ್ತೀವಿ ಇವನ್ನ ಬೇಕು ಅಂತಂದು. ಇವತ್ತಿನಿಂದ ಒಂದು ಒಳ್ಳೆ ಶುಭ ಕಾರ್ಯ ಮಾಡ್ಲಿಕ್ಕೆ ಒಳ್ಳೆಯದು ಅಂತಂದು ಮಾಡಿರ್ತೀವಿ ನಾವು. ಗಣಪತಿ ಪೂಜೆ ಮಾಡಿ ಮಾಡಿರ್ತಾರೆ. ಇವತ್ತು ಬೆಳಿಗ್ಗೆ ಎಲ್ಲ ಅವ್ರು ಮಾಡಿದ್ರು. ಸಾಯಂಕಾಲ ಹೋಗಿ ಒಂದೊಂದು ಸ್ವಲ್ಪ ಮಾಡಿ ಬಂದ್ವಿ. ಹೋಗಿದ್ದೆ ನಾನು, ಹೋಗಿ ಮಾಡಿದ್ವಿ. ಅಂದ್ರೆ ಒಂದು ಬರ್ತಡೇನೂ ಇತ್ತು ನಮ್ಮ ತಮ್ಮನ ಮಗಂದು, ಎರಡೂ ಆಗ್ತದಂತಂದು ಮಾಡಿದ್ವಿ. ಇದನ್ನು ಮುಗಿಸ್ಕೊಂಡು ಸಾಯಂಕಾಲ ನೋಡಿರಿ ಬರ್ತಡೇ ಕೇಕ್ ಕಟ್ ಮಾಡಲಿಕ್ಕೆ ಕೇಕ್ ಕಟ್ ಮಾಡಿದ್ವಿ. ಆಮೇಲೆ ಸ್ನ್ಯಾಕ್ಸು, ಸಮೋಸ ಅವನ್ನೆಲ್ಲ ತೊಗೊಂಬಂದಿದ್ದೆ ನನ್ನ ತಮ್ಮ. ಜ್ಯೂಸು, ಸಮೋಸ, ಚೂಡ, ಶೇಂಗಾದ ಕಾಳು ಅವನ್ನೆಲ್ಲನೂ ಕುತ್ಕೊಂಡು ತಿಂದು ಎಂಜಾಯ್ ಮಾಡಿದ್ವಿ. ಆ ಹುಡುಗ ಖುಷಿ ಆಗ್ತದೆ ಅಂತಂದು ಅಲ್ಲೆಲ್ಲ ಇದ್ವಿ. ತಿಂದು ಕುಡಿದು ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿ ರಾತ್ರಿ ತನಕ ಅಲ್ಲೇ ಇದ್ವಿ. ರಾತ್ರಿ ತನಕ ಬಂದ್ವಿ. ಇಲ್ಲೆಲ್ಲ ನೋಡಿರಿ ಕುತ್ಕೊಂಡು ಜ್ಯೂಸ್ ಕುಡಿಯೋದು, ಕಾಳಿಂದು ಅವನ್ನೆಲ್ಲ ನನ್ನ ಮಗಳೆಲ್ಲ ವಿಡಿಯೋ ಮಾಡ್ಕೊಂಡು ಹಾಕ್ಯಾಳ. ನನ್ನ ವಿಡಿಯೋ ನೋಡಿ ನೀವು ಚಲೋ ಆಗಿತ್ತು ಅಂದ್ರೆ ನಮ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿರಿ. ನಾನು ಹೇಳ್ತೀನಿ ಕೊನೆ ತನಕ ವಿಡಿಯೋ ಮಾತ್ರ ಕೊನೆ ತನಕ ನೋಡಿ ಹೆಂಗಾಗ್ಯದ ಅಂತಂದು ಹೇಳ್ದೆ ಹೇಳ್ರಿ. Thank you friends.